ನಿಮ್ಮ ಮಕ್ಕಳಿಗೂ ಆಕಳ ಉಚ್ಚಿ ಕುಡಿಸ್ರಿ, ಗಣವೇಶಧಾರಿ ಮಾಡ್ರಿ, ಆಕಳ ಹೆಂಡಿ ತಿನ್ನಿಸ್ರಿ. ಎಲ್ಲಿ? ಸಾರ್ವಜನಿಕವಾಗಿ. ಯಾರು? BJP ಲೀಡರ್ಗಳು, RSS ಲೀಡರ್ಗಳು. ಅವತ್ತು ನಾವು ನಿಮ್ಮ ಬಗ್ಗೆ ಮಾತಾಡೋದು ಬಿಡ್ತೀವಿ. ಎಸ್, ಈ ನಾಡಿನ ಸಮಸ್ತ ಜನತೆ ಇದು ಹೇಳ್ತಾ ಬರ್ತಾ ಇದ್ದೀವಿ. ಆಕಳು ಉಚ್ಚಿಯನ್ನು ಕುಡಿಸ್ತಾ ಇದ್ದೀರಿ ನೀವು. ಜಗತ್ತು ಸೈನ್ಸ್ ಅಲ್ಲಿ ಮುಂದುವರೆದಿದೆ. ನಮ್ಮ ಮಕ್ಕಳಿಗೆ, ನಮ್ಮ ಜನತೆಗೆ ಆಕಳು ಉಚ್ಚಿ ಕುಡಿಸ್ತಾ ಇದ್ದೀರಿ. ನೀವೇನ್ ಕುಡಿತೀರಿ? ಅಮೃತ. ಅವ್ರು ಕುಡಿತಾರ? ಕರೀರಿ ಮೋಹನ್ ಭಾಗವತ್ಗೆ. ಬೇರೆ ಯಾರು ಬೇಡ, ಮೋಹನ್ ಭಾಗವತ್ ಅಂಡ್ ಅವ್ರ ಪಟಾಲಂ ಅವ್ರದ್ದು ಇದೆಯಲ್ಲ, ಯಾರ್ಯಾರೇ ಅಲ್ಲ ಪುರೋಹಿತ ಶಾಹಿಗಳು ನಮ್ಮ ಇಲ್ಲಿ ಬಂದು ಆಫೀಸ್, DC office ಮುಂದ್ಗಡೆ ಕಟ್ಟೆ ಮೇಲೆ ನಿಂತ್ಕೊಂಡು ಅವರು ಆಕಳ ಉಚ್ಚಿ ಕುಡಿಬೇಕು, ಗ್ಲಾಸ್ ಕಟ್ಲೆ ಆಕಳ ಹೆಂಡಿ ನಾಷ್ಟ ಮಾಡ್ಬೇಕು. ಹೇಳ್ತೀವಿ ಅವತ್ತು ಮಾಡಿ ತೋರ್ಸಲಿ, ತಾಕತ್ತಿದೆನಾ? ಹೆಮ್ಮೆಟ್ಟಿಸ್ತೀವಿ ನಿಮ್ಮನ್ನ. ಕಲ್ಯಾಣ ನಾಡಿನಲ್ಲಿ, ಕಲ್ಯಾಣ ಕರ್ನಾಟಕದ ನಾಡಿನಲ್ಲಿ ನಾವು ಈ ಆಟವನ್ನ ನಡಿಲಿಕ್ಕೆ ಬಿಡೋದಿಲ್ಲ. ನಾಗ್ಪುರ್ನ ಷಡ್ಯಂತ್ರ ಇಲ್ಲಿ ನಡೆಸಬಾರ್ದು ಅನ್ನೋ ಸಲುವಾಗಿ ಎಲ್ಲರೂ ಒಟ್ಟಾಗಿ ಇವತ್ತು ಸರ್ಕಾರದ ಮೇಲೆ ಒತ್ತಡ ತರ್ತಿದ್ದಾರೆ. ನಾವು ಮಾಡ್ತೀವಿ, ಮಾಡ್ರಿ ಬರ್ರಿ ನೀವು ಅಂತ ಹೇಳಿ ಈ ಎಲ್ಲ ಡೆವಲಪ್ಮೆಂಟ್ಗಳನ್ನ ಗಮನಿಸ್ತಾ ಇದ್ದೀವಿ. ಮತ್ತು ನಾವು ಚಿತ್ತಾಪುರದಲ್ಲಿ ಶಾಂತಿ ಸೌಹಾರ್ದತೆಯನ್ನ ಕಾಪಾಡುವ ದಿಕ್ಕಿನಲ್ಲಿ ಒಂದು ಬೃಹತ್ತಾದ ಸೌಹಾರ್ದ ಸಮಾವೇಶವನ್ನ ಮಾಡ್ತಾ ಇದ್ದೀವಿ. ಸೌಹಾರ್ದ ಆಕ್ಚುಲಿ ಈ ತಿಂಗಳ ಕೊನೆಯಲ್ಲಿ ನಾವು ಡಿಸೈಡ್ ಮಾಡಿದ್ದೀವಿ. ಅಧಿಕೃತ ಡೇಟನ್ನು ನಿಮ್ಗೆ ಖಂಡಿತ ನಾವು ಹೇಳ್ತೀವಿ. ಆದ್ರೆ ಬೃಹತ್ತಾದಂಥ ಅವ್ರ ಕೈಯಲ್ಲಿ ಭಾರತದ ಬಾವುಟ ಹಿಡಿತಾ ಇಲ್ಲ, ಲಾಠಿ ಹಿಡಿತಾ ಇದ್ದಾರೆ. ಚಾಲೆಂಜ್ ಮಾಡ್ತೀವಿ, ಲಾಠಿ ಬಿಡಿ, ಭಾರತದ ಬಾವುಟ ಹಿಡಿ. ನೀವು ರಾಷ್ಟ್ರ ಕಟ್ಟೋದು ಕೆಲಸ ಆದ್ರೆ ಜಡ್ಜ್ ಮೇಲೆ ಶೂ ಎಸೆದಿದ್ದನ್ನ ವಿರೋಧಿಸ್ತಾ ಇದ್ರಿ, ಮಹಿಳೆಯರ ಸಮಾನತೆ ಬಯಸ್ತಾ ಇದ್ರಿ, ಬಸವ ಸಂಸ್ಕೃತಿಯನ್ನ ಎತ್ತಿಡಿತಾ ಇದ್ರಿ, ಸಂವಿಧಾನಕ್ಕೆ ನಾವು ಧಕ್ಕೆ ಆಗ್ಲಿ ಬಿಡಲ್ಲ ಅಂತ ತಲೆ ಮೇಲೆ ಹೊತ್ಕೋತಿದ್ರಿ, ಸಂವಿಧಾನ ಬದಲಾಯಿಸ್ಲಿಕ್ಕೆ ಬಂದಿದ್ದೀವಿ ಅಂತ ನಿಮ್ MPಗಳು ಹೇಳ್ತಾರೆ. ನಿಮ್ಗೇನಾದ್ರೂ ಇದೇನಾ? ಹಾಗಾಗಿ.